ಒತ್ತು ಕಾರ್ಯಕ್ರಮ ಒಂದು ಹತ್ತು ಜನ ಮಾತ್ರ ನೀವು ಪ್ರಾಮಿನೆಂಟ್ ಅಂತ ಕಾಣ್ತಾ ಇದ್ದೀರಿ ಇದು ಇಂಡಸ್ಟ್ರಿ ಪ್ರೋಗ್ರಾಮ್ ಇದು ಕಲಾವಿದರು ಬರಲಿಲ್ಲ ಅಂತಂದ್ರೆ ಯಾರು ಬರ್ತಾರೆ ನಂದು ವಾರ್ನಿಂಗ್ ಅಂತಾರಲ್ಲ ರಿಕ್ವೆಸ್ಟ್ ಅಂತ ಅಂತಾರಲ್ಲ ಇಟ್ ಇಸ್ ನಾಟ್ ಮೈ ಪ್ರೋಗ್ರಾಮ್ ಫಿಲಂ ಏನಾರೋ ಇಲ್ಲೆಲ್ಲ ತೆಗಿತಾವ್ರೆ ಅಂತಂದ್ರೆ ಅಲ್ಲಿ پرಮิಷನ್ ಕೊಡ್ಬೇಡ ಅಂತ ಥಿಯೇಟರ್ ಸಿನಿಮಾನೆ ನಡೆಯಲ್ಲ ಒಂದು ಯಾರು ಎಲ್ಲೆಲ್ಲ ನಟು ಬೋಲ್ ಟೈಟ್ ಮಾಡ್ಬೇಕು ಅಂತ ಕೂಡ ನನಗೆ ಐ ನೋ ದಟ್ ಬೆಂಗಳೂರು ಚಲನಚಿತ್ರೋತ್ಸವ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಭಾಷಣದ ವೇಳೆ ಸಿನಿಮಾ ನಟ ನಟಿಯರಿಗೆ ಪರೋಕ್ಷವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ನಿಮ್ಮ ಚಲನವಲನ ಹಾವಭಾವ ಎಲ್ಲವೂ ನಮ್ಗೆ ಅರ್ಥ ಆಗತ್ತೆ ಎಲ್ಲರನ್ನು ಗಮನಿಸ್ತಾ ಇರ್ತೀನಿ ಅಂತ ಹೇಳಿದ್ದಾರೆ ಅಷ್ಟು ಮಾತ್ರ ಅಲ್ಲದೆ ಸಿನಿಮಾ ರಂಗದವರ ಮೇಲೆ ವಿಶೇಷವಾಗಿ ನಮ್ಮ ನಟ ನಟಿಯರ ಮೇಲೆ ನನಗೆ ಬಹಳ ಸಿಟ್ಟಿದೆ ಅಂತ ನೇರವಾಗಿ ತಮ್ಮ ಸಿಟ್ಟನ್ನು ಹೊರ ಹಾಕಿದ್ದಾರೆ ಡಿ ಕೆ ಶಿವಕುಮಾರ್ ಈ ಕಾರ್ಯಕ್ರಮದಲ್ಲಿ ಮಾತನಾಡುವಾಗ ಡಿ ಕೆ ಶಿವಕುಮಾರ್ ಅವರು ನನಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಸಿನಿಮಾ ನಟರ ಬಗ್ಗೆ ಬಹಳ ಸಿಟ್ಟು ಬಂದ್ಬಿಟ್ಟಿದೆ ಅದಕ್ಕೆ ಕಾರಣ ಕೂಡ ಇದೆ ನಾವು ಕೋವಿಡ್ ಮುಗಿದ ಟೈಮ್ ನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ ನಮ್ಮ ಜಲ ನಮ್ಮ ಹಕ್ಕು ಅನ್ನೋ ಜಾಥಾ ಮಾಡಿದ್ವಿ ನಮ್ಮ ಜನರಿಗೆ ನೀರು ಕೊಡುವ ಉದ್ದೇಶದಿಂದ ನಾವು ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ವಿ ಆದರೆ ಆಗ ಯಾವ ನಟರೂ ಕೂಡ ನಮಗೆ ಬೆಂಬಲ ಕೊಡಲಿಲ್ಲ ಸಾಧು ಕೋಕಿಲಾ ಮತ್ತು ದುನಿಯಾ ವಿಜಯನ್ನ ಬಿಟ್ರೆ ಇನ್ಯಾರೂ ನಮಗೆ ಬೆಂಬಲ ಕೊಡಲಿಲ್ಲ ಅಂತ ನೇರವಾಗಿ ಹೇಳಿದ್ದಾರೆ ಅದಕ್ಕೆ ನಮ್ಮ ಸರ್ಕಾರ ಬಂದ ಕೂಡಲೇ ಕೋಕಿಲ ಅವರಿಗೆ ಏನಾದರೂ ಮಾಡಬೇಕು ಅವ್ರಿಗೆ ಗೌರವ ಕೊಡಬೇಕು ಅಂತ ಅಕಾಡೆಮಿ ಅಧ್ಯಕ್ಷ ಸ್ಥಾನ ಕೊಟ್ವಿ ನಮ್ಮ ಕಷ್ಟ ಕಾಲದಲ್ಲಿ ಜೊತೆಗೆ ನಿಂತವರನ್ನ ಗುರುತಿಸಬೇಕು ಅಂತ ಹೇಳಿ ಅವರಿಗೆ ಸ್ಥಾನ ಕೊಟ್ವಿ ನನ್ನನ್ನ ಕೆಲವು ನಟರೆಲ್ಲ ಬಳಸ್ಕೊಳ್ತಾರೆ ಆಮೇಲೆ ಬಿಸಾಡ್ತಾರೆ ಆದ್ರೆ ಹಾಗಾಗೋದಿಲ್ಲ ನಾನು ಇದನ್ನೆಲ್ಲ ಗಮನಿಸೋದಿಲ್ಲ ಅಂತ ಯಾರೂ ಸಹ ತಿಳಿದುಕೊಳ್ಳೋದಕ್ ಹೋಗ್ಬೇಡಿ ನಮ್ಗೆ ಎಲ್ಲರ ನಾಡಿ ಮಿಡಿತ ಯಾರ್ ಹೇಗೆ ಯಾರ ಚಲನೆ ಹೇಗೆ ಎಲ್ಲವೂ ಅರಿವಿದೆ ಅಂತ ಪರೋಕ್ಷವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಹಾಗೆ ಮಾತು ಮುಂದುವರಿಸಿ ಇಂದಿನ ಕಾರ್ಯಕ್ರಮವನ್ನೇ ನೋಡಿ ಒಂದು ಹತ್ತು ಜನರ ಹೊರತಾಗಿ ಇನ್ಯಾರೂ ಕೂಡ ಇಲ್ಲ ಇದು ನಮ್ಮ ಅಥವಾ ಸಿದ್ದರಾಮಯ್ಯ ಅವರ ಮನೆ ಕಾರ್ಯಕ್ರಮ ಅಲ್ಲ ಚಿತ್ರರಂಗದ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಚಿತ್ರರಂಗದವರೇ ಬರಲಿಲ್ಲ ಅಂದ್ರೆ ಇನ್ಯಾರು ಬರ್ತಾರೆ ಜನ ಸೇರಿಸೋದು ನಮ್ಗೆ ದೊಡ್ಡ ಸಮಸ್ಯೆ ಏನಲ್ಲ ಆದ್ರೆ ಇದು ನಮ್ಮ ಮನೆಯ ಕಾರ್ಯಕ್ರಮ ಅನ್ನೋದು ಪ್ರತಿ ನಟ ನಟಿಯರಿಗೆ ತಂತ್ರಜ್ಞರಿಗೆ ಬರಬೇಕು ಅಂದ್ರೆ ನಾವು ಈ ಕಾರ್ಯಕ್ರಮ ಯಾಕೆ ಮಾಡಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ ಕನ್ನಡ ಚಿತ್ರರಂಗವನ್ನ ದೊಡ್ಡ ಎತ್ತರಕ್ಕೆ ನೀವು ಕೊಂಡೊಯ್ದಿದ್ದೀರಾ ಅದ್ರ ಬಗ್ಗೆ ನಮ್ಗೆ ಗೌರವ ಇದೆ ಆದ್ರೆ ಸರ್ಕಾರದ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸೋ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಇದೆ ಈಗ ನಾವು ಐದು ಗ್ಯಾರಂಟಿಗಳನ್ನ ತಂದ್ವಿ ನಾವೇನು ನಮ್ಮ ಊಟಕ್ಕೆ ತಂದ್ವಾ ಇನ್ನು ಮುಂದೆ ಆದರೂ ಸರಿಯಾಗಿ ನಡೆದುಕೊಳ್ಳಿ ಕೇವಲ ಇಪ್ಪತ್ತು ಜನಕ್ಕೆ ಸಿನಿಮಾ ಅನ್ನೋದು ಬೇಕಾಗಿರೋದು ಯಾವುದೋ ಸಿನಿಮಾ ತೆಗಿತಾ ಇದ್ದಾರೆ ಅಂತ ಸರ್ಕಾರವನ್ನ ಕೇಳ್ತೀರಾ ಅದೇ ನಾವಲ್ಲಿ ಪರ್ಮಿಷನ್ ಕೊಡಬೇಡ ಅಂದ್ರೆ ಶೂಟಿಂಗ್ ನಡೆಯೋದೇ ಇಲ್ಲ ಆಗ ಏನ್ ಮಾಡ್ತೀರಾ ಯಾರು ಯಾರಿಗೆ ಎಲ್ಲೆಲ್ಲಿ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕು ಅನ್ನೋದು ನನಗೂ ಗೊತ್ತಿದೆ ಅಂತ ಎಚ್ಚರಿಕೆ ಅಂತಾದ್ರೂ ಅಂದ್ಕೊಳ್ಳಿ ಮನವಿ ಅಂತಾದ್ರೂ ತೆಗೆದುಕೊಳ್ಳಿ ಅಂತ ನೇರವಾಗಿ ಮಾತನಾಡಿದ್ದಾರೆ ಡಿ ಕೆ ಶಿವಕುಮಾರ್ ನಾನೊಬ್ಬ ಎಕ್ಸಿಬಿಟರ್ ಆಗಿ ಬೆಳೆದವನು ಇಂದಿರಾ ಗಾಂಧಿ ಹೆಸರಿನಲ್ಲಿ ಚಿತ್ರಮಂದಿರ ಇಟ್ಟಿದ್ದವನು ನಾಲ್ಕು ಚಿತ್ರಮಂದಿರ ಊರಲ್ಲಿತ್ತು ಬಿಟ್ಬಿಟ್ಟೆ ಎಲ್ಲ ನಮ್ಮ ಟೂರಿಂಗ್ ಟ್ಯಾಕೀಸ್ಗಳು ಇಟ್ಕೊಂಡಿದ್ದೆ ಈಗ ಇಪ್ಪತ್ತ್ಮೂರು ಸ್ಕ್ರೀನ್ ಇದೆ ಆ ಇಪ್ಪತ್ತ್ಮೂರು ಸ್ಕ್ರೀನಲ್ಲಿ ಒಂದಿನವೂ ಕೂತ್ಕೊಂಡು ನೋಡೋಷ್ಟು ನನಗೆ ಭಾಗ್ಯ ಸಿಗ್ತಿಲ್ಲ ಟೈಮ್ ಸಿಕ್ಲಿಲ್ಲ ಸೊ ಆದರೂ ಕೂಡ ನನಗೂ ಈ ಚಿತ್ರರಂಗಕ್ಕೂ ನನಗಲ್ಲ ಬೇಕಾದಷ್ಟು ರಾಜಕಾರಣಿಗಳಿಗೂ ಚಿತ್ರರಂಗಕ್ಕೂ ಭಾಳ ನಂಟು ಬೇಕಾದಷ್ಟು ಎಲ್ಲ ಮಕ್ಕಳುಗಳೆಲ್ಲ ಚಿತ್ರಮಂದಿರಕ್ಕೆ ಎಂಟ್ರಿ ಕೊಟ್ಬಿಟ್ಟು ಪ್ರಮೋಟ್ ಮಾಡಿಬಿಟ್ಟು ರಾಜಕೀಯಕ್ಕೆ ತರಕ್ಕೆ ಬೇಕಾದಷ್ಟಿನ ಪ್ರಯತ್ನ ಮಾಡಿದ್ದಾರೆ ಕೆಲವು ಸಕ್ಸಸ್ ಆಗಿದ್ದಾರೆ ಕೆಲವು ಫೇಲ್ ಆಗಿದ್ದಾರೆ ನಮ್ಮ ರಾಜ್ಯವರಾದಂಥ ಜಯಲಲತಾ ಇರ್ಬೋದು ರಜನಿಕಾಂತ್ ಇರ್ಬೋದು ಇವರೆಲ್ಲ ಹೋಗಿ ಬೇರೆ ಬೇರೆ ರಾಜ್ಯದಲ್ಲಿ ಭಾಳ ಪ್ರಸಿದ್ಧವಾಗಿ ಬೆಳೆದಂಥವ್ರು ರಾಜ್ಯ ನಾಯಕ ರಾಷ್ಟ್ರ ನಾಯಕತ್ವ ಎಲ್ಲ ಚೀಫ್ ಮಿನಿಸ್ಟರ್ಗಳಾಗಿದ್ದೆಲ್ಲ ಎನ್ ಟಿ ಆರ್ ಅಂತವರೆಲ್ಲ ತಮಿಳ್ನಾಡಲ್ಲೆಲ್ಲ ನಾವೆಲ್ಲ ಗಮ್ಸಿದ್ದೇವೆ ಸೊ ಅವ್ರು ಹೇಳ್ದಂಗೆ ಬೇರೆಯವ್ರ್ ಇಲ್ಲ ಯಾರು ಎಲ್ಲಿ ಬೇಕಾದ್ರು ಬೆಳಿಬೋದು ಮಾಡ್ಬೋದು ಸೊ ಕೆಲವು ನೀವೆಲ್ಲ ಬಣ್ಣ ಹಾಕ್ಕೊಂಡು ನಾಟಕ ಮಾಡ್ತೀರಿ ನಾವು ಬಣ್ಣ ಹಾಕ್ಕೊಳ್ದೆ ದಿರಾ ಸಿನಿಮಾ ಮಾಡ್ತಾಯಿದ್ದೀವಿ ಬಣ್ಣ ಹಾಕ್ಕೊಳ್ಳ್ದೆ ಸಿನಿಮಾ ಮಾಡ್ತಾಯಿದ್ದೀವಿ ಬಟ್ ನನಗೆ ಈ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಭಾಳ ಕೋಪ ಬಂದ್ಬಿಟ್ಟಿದೆ ನನಗೆ ಸಿಟ್ಟು ಬಂದ್ಬಿಟ್ಟಿದೆ ಫಿಲಮ್ ಚೇಂಬರ್ ಆಫ್ ಕಾಮರ್ಸು ಈ ಆ್ಯಕ್ಟ್ರ್ಗಳ ಬಗ್ಗೆ ನನಗೆ ಸಿಟ್ಟು ನೋಡ್ತಾ ಇದ್ದಾನೆ ವೆಂಕಟೇಶು ಯಾಕೆ ಅಂದರೆ ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದೆವು ಕಷ್ಟ ಕಾಲದಲ್ಲಿ ಬೆಂಗಳೂರಿಗೆ ನೀರಿಗೋಸ್ಕರ ನಾನು ಸಿದ್ದರಾಮಯ್ಯನವರು ಎಲ್ಲ ಸೇರಿ ಒಂದು ನೂರೈವತ್ತು ಕಿಲೋಮೀಟರ್ ನಡೆದವು ಕೋವಿಡ್ ಸಂದರ್ಭ ನಮ್ಮ ಸ್ವಂತಕ್ಕೆ ನಾವು ನಡಿಲಿಲ್ಲ ಆದರೆ ರಾಜ್ಯದ ಹಿತಕ್ಕೆ ನಾವು ನಡೆದೋ ಸಾಧು ಕೋಕಿಲ ಮತ್ತು ವಿಜಿ ಇಬ್ರು ಬಿಟ್ಟರೆ ಯಾರೂ ಪಾರ್ಟಿಸಿಪೇಟ್ ಮಾಡಲಿಲ್ಲ ನೀವು ಅಸೋಸಿಯೇಷನ್ ಅವರು ಬಂದಿರಿ ನೀವು ಅದನ್ನು ಕಲಾವಿದರ ಪೈ ಕೇಳ್ತಾ ಇದ್ದೀನಿ ನೀವೆಲ್ಲ ಮ್ಯಾನೇಜ್ಮೆಂಟ್ ಅವ್ರು ಕೆಲವರು ಬಂದಿದ್ರಿ ಚೇಂಬರ್ ಅವರು ನಾನೇ ಪರ್ಸನಲ್ ಆಗಿ ಬಂದು ಚೇಂಬರ್ ಕರೆದಿದ್ದೆ ಸೊ ನನಗೆ ಆ್ಯಕ್ಟ್ರಿಗಳು ಇವರೆಲ್ಲ ಕೆಲವರೆಲ್ಲ ಬಳಸ್ಕೊಳ್ತಾರೆ ಆಮೇಲೆ ಬಿಸಾಕ್ತಾರೆ ಸೊ ಹಂಗೆ ತಿಳ್ಕೊಳಕ್ಕೆ ಹೋಗ್ಬಿಡಿ ಅದಿಷ್ಟಕ್ಕೆ ನಮ್ಮ ಸರ್ಕಾರ ಬಂದ ತಕ್ಷಣ ಫಸ್ಟು ಸಾಧಕ ಗೆಲಗೆ ಅಧ್ಯಕ್ಷರು ಮಾಡಬೇಕು ಅಂತ ನಾನು ಚೀಫ್ ಮಿನಿಸ್ಟ್ರ್ ಇಬ್ಬರು ಮಾತಾಡಿಕೊಂಡು ಅವಕಾಶ ಅವಕಾಶವನ್ನು ಗೌ ಗುರುತಿಸ್ಬೇಕು ನಮ್ಮ ಕಷ್ಟ ಕಾಲದಲ್ಲಿ ಯಾರು ನಿಂತ್ಕೊಂಡಿರ್ತಾರೆ ಅವರು ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಅವ್ರಿಗೆ ನಾವು ಅಧ್ಯಕ್ಷರಾಗಿ ನಾವು ಮಾಡಿದ್ದೇವೆ ಇದು ಈ ತಲೆಯಲ್ಲಿರಲಿ ನಾವು ಇದನ್ನು ಗಮನಿಸೋದಿಲ್ಲ ಅಂತ ಯಾರೋ ತಿಳ್ಕೊಳಕ್ಕೆ ಹೋಗ್ಬೇಡಿ ನಮಗೆ ಪ್ರತಿ ನಾಡಿ ಮಿಡತ ಮೂಮೆಂಟು ಯಾರ್ಯಾರ ಮೂಮೆಂಟ್ ಏನು ಯಾರ ರಂಗ ಏನು ಎಲ್ಲ ಕೂಡ ನಮಗೆ ಅರಿವಿದೆ ಸೊ ಜಸ್ಟ್ ನಾನು ಇತಿಷಿಯಾಗೂ ಹೇಳ್ತಾ ಇದ್ದೀನಿ ನಾನು ಕೂಡ ಈ ಸಿ ಒಂದು ಫಿಲಮ್ ಫೀಲ್ಡ್ ಒಬ್ಬ ಎಕ್ಸಿಬಿಟ್ರ್ ನಾನು ಒನ್ ಆಫ್ ದಿ ಬಿಗ್ ಎಕ್ಸಿಬಿಟರ್ ನಾನು ಕೂಡ ಇದನ್ನು ನಾನು ಹೇಳ್ತಾ ಇದ್ದೀನಿ ಗೌರ್ಮೆಂಟು ನೀವು ಏನು ಇವತ್ತು ಕಾರ್ಯಕ್ರಮ ಪಾಪ ಒಂದು ಹತ್ತು ಜನ ಮಾತ್ರ ನೀವು ಪ್ರಾಮಿನೆಂಟ್ ಅವ್ರು ಕಾಣ್ತಾ ಇದ್ದೀರಿ ಇದೇನು ಸಿದ್ದರಾಮಯ್ಯವ್ರ ಮನೆ ಪ್ರೋಗ್ರಾಮ್ ಅಲ್ಲ ಡಿ ಕೆ ಶಿವಕುಮಾರ್ ಮನೆ ಪ್ರೋಗ್ರಾಮ್ ಅಲ್ಲ ಇಲ್ಲ ಅಂದರೆ ಕಿಶೋರದಲ್ಲ ಸಾಧು ಕೋಕಿಲನ ಪ್ರೋಗ್ರಾಮ್ ಅಲ್ಲ ಇದು ಇಂಡಸ್ಟ್ರಿ ಪ್ರೋಗ್ರಾಮ್ ಇದು ಈ ಇಂಡಸ್ಟ್ರಿ ಪ್ರೋಗ್ರಾಮ್ಗೆ ಆ್ಯಕ್ಟ್ರುಗಳು ಪ್ರೊಡ್ಯೂಸರು ಡೈರೆಕ್ಟರ್ಗಳು ಕಲಾವಿದರು ಬರಲಿಲ್ಲ ಅಂತಂದರೆ ಯಾರು ಬರ್ತಾರೆ ನಾವು ಬೇಕಾದ್ರೆ ಜನ ಸೇರ್ಸೋದೇನು ಇಟ್ ಇಸ್ ನಾಟ್ ಎ ಬಿಗ್ ಥಿಂಗ್ ಇದು ಎಲ್ಲರಿಗೂ ಈಗ ಶಿವರಾಜ್ ಕುಮಾರ್ ಹೇಳಿದ್ರು ಇದು ನಮ್ಮನೆ ಹಬ್ಬ ಅಂತ ಹೇಳಿದ್ರು ಆ ಭಾವನೆ ಪ್ರತಿಯೊಬ್ಬ ಕಲಾವಿದರಿಗೆ ಪ್ರತಿಯೊಬ್ಬ ಎಕ್ಸಿಬಿಟ್ರಿಗೆ ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೆ ಡೈರೆಕ್ಟ್ರಿಗೆ ಆ್ಯಕ್ಟ್ರಿಗೆ ಬರಲಿಲ್ಲ ಅಂತಂದರೆ ಏನು ಫಿಲಮ್ ಫೆಸ್ಟಿವಲ್ ಮಾಡಬೇಕು ಇವತ್ತು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಲು ಇವತ್ತೇನು ನೆನ್ನೆ ತಾನೇ ನಾನು ಎರಡು ರೌಂಡ್ ಮೀಟಿಂಗ್ ಆಯಿತು ನೆನ್ನೆ ತಾನೆ ಇ ಇಫಾನ ಇಲ್ಲಿ ಮಾಡಬೇಕು ಇಂಟರ್ನ್ಯಾಷನಲ್ ಫಿಲಮ್ ಅವಾರ್ಡ್ ಫಂಕ್ಷನ್ನ ಇಲ್ಲಿ ಮಾಡಬೇಕು ಅಂತೇಳಿ ಸೌತ್ ಇಂಡಿಯಲ್ಲಿ ಮಾಡಬೇಕು ಅಂತೇಳಿ ದೊಡ್ಡ ಚರ್ಚೆ ನಡೀತಾ ಇದೆ ಎಂಟೈರ್ ಟೀಮ್ ಬಂದಿತ್ತು ನನ್ನ ಹತ್ರ ನಾನು ಇನ್ನೊಂದು ರೌಂಡ್ ಮೀಟಿಂಗ್ ಆದ್ಮೇಲೆ ನಮ್ಮ ಚೀಫ್ ಮಿನಿಸ್ಟ್ರಿಗೆ ಅದ್ರ ಬಗ್ಗೆ ಪ್ರೆಸೆಂಟ್ ಮಾಡ್ತೀನಿ ಬೆಂಗಳೂರಲ್ಲಿ ಮಾಡಬೇಕು ಲಾಸ್ಟ್ ಇಯರು ಅಬುದಾಬಿಲಿ ನಡೆದಿತ್ತು ಈ ಸತಿ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಮಾಡಬೇಕು ಅಂತ ಅವರೆಲ್ಲ ಯಾಕೆಂದರೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ನೀವೆಲ್ಲ ಕೆಲವು ಕಲಾವಿದರೆಲ್ಲ ಒಳ್ಳೆ ಬಾಂಬೆಗಿನ್ನ ಬಾಲಿವುಡ್ಗಿನ್ನ ಸ್ವಲ್ಪ ದೊಡ್ಡದಾಗೆ ತೆಗೆದುಕೊಂಡು ಹೋಗಿದ್ದೀರಿ ಇದಕ್ಕೆ ನಿಮ್ದೆಲ್ಲ ಶ್ರಮ ಇದೆ ಎಲ್ಲ ಕೂಡ ಇದಕ್ಕೆ ನಾವು ಅಭಿನಂದಿಸ್ಬೇಕು ಇಡೀ ಭಾರತ ಇಂಡಿಯಾ ಬಾಲಿವುಡ್ ಹಾಲಿವುಡ್ ಬೋತ್ ಆರ್ ಲುಕಿಂಗ್ ಅಟ್ ಕರ್ನಾಟಕ ಇದು ನಿಮ್ಮೆಲ್ಲರ ಶ್ರಮದಿಂದ ನಿಮ್ಮ ಕಷ್ಟದಿಂದ ನಿಮ್ಗೆ ಯಾರು ಫೈನಾನ್ಸ್ ಕೊಡೋದಿಲ್ಲ ಅನ್ನೋದು ಗೊತ್ತಿದೆ ನನಗೆ ನಿಮ್ಮ ಫೈನಾನ್ಸು ಚಕ್ರ ಬಡ್ಡಿ ಬಡ್ಡಿ ಮೂರು ಪರ್ಸೆಂಟು ಮೂವತ್ತಾರು ಪರ್ಸೆಂಟು ಆ ಎಲ್ಲ ಬೇಕಾದಷ್ಟು ಕಷ್ಟ ಇದೆ ಅನ್ನೋದು ಕೂಡ ನನಗೆ ಅರಿವಿದೆ ಏನು ನಿನಗೆ ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಕೊಬೇಡಿ ಸೊ ಆದರೂ ಕೂಡ ಗೌರ್ಮೆಂಟು ಇದು ನಾವಲ್ಲ ಗೌರ್ಮೆಂಟ್ ಆಚಾರ ವಿಚಾರನ ಪ್ರಚಾರ ಮಾಡೋದು ಕೂಡ ನಿಮ್ಮ ಧರ್ಮ ನಿಮ್ಮ ಕಲೆ ಮುಖಾಂತರ ನಿಮ್ಮ ಸಿನಿಮಾದ ಮುಖಾಂತರ ನಿಮ್ಮ ಥಿಯೇಟ್ರ್ಗಳ ಮುಖಾಂತರ ಸಮಾಜ ಈಗ ನಾವು ಐದು ಗ್ಯಾರಂಟಿ ತಂದೋ ಎಂತಕ್ಕೆ ತಂದು ಐದು ಗ್ಯಾರಂಟಿ ಏನು ನಮ್ಮನೆ ಊಟಕ್ಕೆ ತಂದುವ ಇಲ್ಲ ಒಂದು ಪಾರ್ಟಿವರ್ಗೋಸ್ಕರ ತಂದುವ ಐವತ್ತಾರು ಸಾವಿರ ಕೋಟಿ ಕೊಟ್ಟಿದ್ದೀವಿ ಐವತ್ತಾರು ಸಾವಿರ ಕೋಟಿ ಬಸ್ಸಲ್ಲಿ ಓಡಾಡಕ್ಕಿರ್ಬೋದು ಕರೆಂಟ್ಗಿರ್ಬೋದು ಪ್ರತಿಯೊಂದಕ್ಕೂ ಪ್ರತಿಯೊಂದು ಕುಟುಂಬ ಇದಕ್ಕೆ ಶಕ್ತಿ ಸಿಗ್ಲಿ ಅಂತೇಳಿ ಯಾವುದೇ ಒಂದು ಮನೇಲಿ ಒಂದು ಟಿ ವಿ ಆಗ್ತವ್ರು ಈಗ ಟಿ ವಿಯವರು ಅಧ್ಯಕ್ಷರು ಈ ಟಿ ವಿಯವರು ಮುಖ್ಯಸ್ಥರು ಬಂದಿದ್ದಾರೆ ಒಂದು ಮುನ್ನಾಲ್ಕು ಟಿ ವಿಯವರು ಇಲ್ಲಿ ನೋಡ್ತಾ ಇದ್ದೀನಿ ನಾನು ಅವ್ರಿಗೂ ಒಂದು ದೊಡ್ಡ ಇಲ್ಲಿ ಟಿ ಆರ್ ಪಿಗೆ ಭಾಳ ನಿಮ್ಮ ಸಿನಿಮಾಗಳು ಭಾಳ ಮುಖ್ಯ ಕಲೆ ಭಾಳ ಮುಖ್ಯ ಗಂಡು ಗಂಟೆಯಲ್ಲಿ ಅಟ್ಲೀಸ್ಟ್ ಎರಡು ಗಂಟೆ ಆದರೂ ಕೂಡ ಜನ ಟಿ ವಿ ಮುಂದೆ ಕೂತಿರ್ತಾರೆ ನೀವೇನು ಪ್ರಶ್ ಪ್ರದರ್ಶನ ಮಾಡ್ತೀರಿ ನೀವೇನು ತಯಾರು ಮಾಡ್ತೀರಿ ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ ಟಿ ವಿಲಾರು ನೋಡ್ತಾ ಇದ್ದಾರೆ ಈಗ ಲಾಸ್ಟ್ ಸೆವೆನ್ ಏಯ್ಟ್ ಮಂತ್ಸಿಂದ ಎಲ್ಲ ಥಿಯೇಟ್ರ್ಗಳಲ್ಲಿ ಈಗ ಪಿ ವಿ ಆರ್ ಅವರು ಬಡ್ಗೆನೇ ಕೊಟ್ಟಿಲ್ಲ ಬಡ್ಗೆಕ್ಕೆ ಲಾಸ್ ಆಗ್ತಾಯಿದೆ ಒಳ್ಳೆ ಸಿನಿಮಾಗಳು ಇಲ್ಲ ಅಂಥೇಳಿ ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಒಂದು ದೊಡ್ಡ ಈಗೇನು ಒಂದು ಗಂಟೆ ಒಂದು ಕಾಲು ಗಂಟೆಗೆ ಮೈಸೂರಿಗೆ ಹೋಗ್ಬೋದು ನೋ ಒಳ್ಳೆ ಜಾಗವನ್ನು ಕೂಡ ಮಾಡಿ ಒಂದು ಒಳ್ಳೆ ಸಿಟಿ ಮಾಡಬೇಕು ಅಂತೇಳಿ ಅಲ್ಲಿ ಈಗಾಗಲೇ ಅವರ ಸಂಕಲ್ಪ ಇದೆ ಬಹುಶಃ ಈ ಬಜೆಟ್ ಆದಮೇಲೆ ಒಂದು ಪ್ಲ್ಯಾನ್ ಸಬ್ಮಿಟ್ ಆಗಿತ್ತು ಆ ಪ್ಲ್ಯಾನು ಸರಿ ಇಲ್ಲ ಅಂಥೇಳಿ ಅವರೇ ಅದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಒಂದು ಕೂತ್ಕೊಂಡು ಅನೇಕ ಚರ್ಚೆ ಮಾಡಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಫಿಲಮ್ ಸಿಟಿ ಮಾಡಬೇಕು ಅನ್ನೋದು ಅವರ ಸಂಕಲ್ಪ ಇದೆ ಅದು ಕೂಡ ಮಾಡಲಿಕ್ಕೆ ಇವತ್ತು ಎಲ್ಲ ಹೊರಟಿದ್ದಾರೆ ತಮಗೆ ನಾವು ಕೇಳದಿಷ್ಟೇ ಹಿಂದೆ ಕೂಡ ಭಾಳ ದೊಡ್ಡ ದೊಡ್ಡ ಕಲಾವಿದರೆಲ್ಲ ನಮ್ಮ ರಾಜ್ಯದಲ್ಲಿ ಬೆಳೆದು ಹೋಗಿದ್ದಾರೆ ಮುಂದಕ್ಕೂ ಕೂಡ ಯಂಗ್ಸ್ಟರ್ಸ್ಗೆಲ್ಲ ಬೇಕಾದಷ್ಟು ಅವಕಾಶ ಇದೆ ಸ್ಕೋಪು ಲ್ಯಾಂಗ್ವೇಜು ಎಲ್ಲ ಇದ್ದ ಹಿಂದೆ ರಾಮನಗರದಲ್ಲಿ ಶೋಲೆ ನಡೆಸಿದಾಗ ಯಾರದು ಸಾಧ್ಯನಾ ಇಂಥದ್ದೆಲ್ಲ ಅಂತ ಕೂಡ ಹಿಂದೆ ನಲವತ್ತೈವತ್ತು ವರ್ಷದಿಂದ ಮಾತಾಡ್ತಿದ್ರು ಹಿಂಗೆಲ್ಲ ಇವತ್ತು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಸಿರಿ ಸಂಪತ್ತು ಏನಿದೆ ಇಲ್ಲಿರೋಂಥ ಮಲ್ನಾಡು ಪ್ರದೇಶ ಏನಿದೆ ಚಿಕ್ಕಮಂಗ್ಳೂ ಇರ್ಬೋದು ಕೂರ್ಗಿರ್ಬೋದು ನಮ್ಮ ಸೀಶೋರ್ ಇರ್ಬೋದು ಏನು ಕೋಸ್ಟಲ್ ಬೆಲ್ಟ್ ಇರ್ಬೋದು ಇಲ್ಲ ಉತ್ತರ ಕರ್ನಾಟಕದಲ್ಲಿರುವಂಥ ಗೋಲ್ಗಂಬಸ್ ಇರ್ಬೋದು ಬೇರೆ ಬೇರೆ ವಿಜಯನಗರದ ಎಂಪೈರ್ ಇರುವಂಥ ಸ್ಥಾನಗಳು ಎಂಥ ಚಿತ್ರವನ್ನು ನೋಡೋವಂಥ ತೋರಿಸೋವಂಥ ಒಂದು ದೊಡ್ಡ ಅವಕಾಶ ಇದೆ ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಇದು ಈ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಥೀಮನ್ನು ಇಡೀ ದೇಶಕ್ಕೆ ಒಂದು ಕಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆಯ್ಕೆ ಮಾಡಿ ಕಳಿಸಿದ್ದಾರೆ ನಿಮಗೆಲ್ಲ ಶುಭಾಗಲಿ ಅಟ್ಲೀಸ್ಟ್ ಮುಂದಕ್ಕಾದ ಕೂಡ ಇಂಥ ಕಾರ್ಯಕ್ರಮಕ್ಕೆ ಫಿಲಮ್ ಚೇಂಬರ್ ಅವರು ಅಕಾಡೆಮಿಯವರು ಅವ್ರಿಗೆಲ್ಲ ಸ್ವಲ್ಪ ನಂದು ವಾರ್ನಿಂಗ್ ಅಂತ ಇರಲಿ ರಿಕ್ವೆಸ್ಟ್ ಅಂತ ಇರಲಿ ಇಟ್ ಈಸ್ ನಾಟ್ ಮೈ ಪ್ರೋಗ್ರಾಮ್ ನನ್ನ ಕಾರ್ಯಕ್ರಮ ಅಲ್ಲ ಇದು ನಿಮ್ಮ ಕಾರ್ಯಕ್ರಮ ಹೇಮಾ ಚೌಧರಿ ಪಾಪ ಅವ್ರು ಬಂದು ಕೂತಿದ್ದಾರೆ ಅವರು ಈ ಬರೀ ಒಂದು ಇಪ್ಪತ್ತೈದು ಜನಕ್ಕೆ ಸಿನಿಮಾ ಬೇಕಾಗಿರೋದು ಇಪ್ಪತ್ತೇ ನಾವು ಯಾವ್ದಾರು ಸಂದರ್ಭದಲ್ಲಿ ಯಾವ್ದಾರ ಒಬ್ಬರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವ್ರೆ ಅಂತಂದರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟರ್ ಸಿನಿಮಾನೇ ನಡೆಯಲ್ಲ ಒಂದು ಶೂಟಿಂಗೇ ನಡೆಯಲ್ಲಪ್ಪ ನಮಗೂ ಗೊತ್ತಿದೆ ಎಲ್ಲ ಯಾರು ಗೆಲ್ಲೆಲೇ ನಟು ಬೋಲ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ ಐ ದಟ್ ಬಟ್ ಸ್ವಲ್ಪ ತಿಳ್ಕೊಳ್ಳಿ ಇರಲಿ ದುಡ್ಡು ಅಟ್ಲೀಸ್ಟ್ ನಿಮಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ಮ ಕಷ್ಟ ಅಂತ ಏನಿವೆ ಒಳ್ಳೇದಾಗ್ಲಿ ನಿಮಗೆಲ್ಲ ಶುಭ ಆಗಲಿ